ಕಲ್ಲನಕೆರೆ ಅಂತಕ್ಕಂಥದ್ದು ಊರು, ಊರಿಗೆ ಮಲ್ಲಣ್ಣಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು.
ಹೌದು.
ಆ ಊರಿಗೆ ಒಂದು ನೀರಿನ ಸ ಸಮಸ್ಯೆ ಇತ್ತು.
ಇತ್ತಲ್ರಿಪ್ಪ.
ಹೆಂಗಾರೆ ಮಾಡಿ ಅಲ್ಲಿ ಇರ್ತಕ್ಕಂಥ ಊರಿನ ಜನರಿಗೆ ಒಂದು ನೀರಿನ ಅನುಕೂಲ ಮಾಡಿ ಕೊಡ್ಬೇಕಂತ ತಿಳಿದುಕೊಂಡು ಮಲ್ಲಣ್ಣಗೌಡರು ಸ್ವಂತ ಖರ್ಚಾಕಿ ಕೆರೆ ಕಟ್ಸ್ಲಿಕತ್ರು.
ಹೌದಲ್ರಿಪ್ಪ.
ಎಷ್ಟು ಗುಮ್ಮ ಎಷ್ಟು ಹೊಡೆದ್ರು ಕೂಡ ಜರಿ ಹತ್ತಲಿಲ್ಲ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ಹೌದು ಹೌದು.
ಹೌದು
ಮಲ್ಲಣ್ಣಗೌಡರಿಗೆ ಚಿಂತೆ ಆಯ್ತು.
ಏನ್ರಿಪ್ಪ?
ಚಿಂತೆ ಆಗಿ ನಾನು ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲ್ಲ, ಯಾವ ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದ್ರಲ್ಲ ಯಾವ, ಇದ್ರದ್ದು ಏನೋ ಸಮಸ್ಯೆ ಇದ್ದಿರ್ಬೇಕು, ನಾನು ಕೇಳ್ಕೊಂಡು ಬರ್ಬೇಕಂತ ತಿಳಿದುಕೊಂಡು ಜ್ಯೋತಿಷ್ಯಗಾರರ ಬಲ್ಯಕ್ಕೆ ಬಂದು ಕೇಳ್ತಾರ.
ಹೌದು. ಏನತ್ರಿ?
ಯಪ್ಪ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಒಂದು ಕೆರೆ ಕಟ್ಸ್ಲಿಕತ್ತೀನಿ, ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಹೌದು. ಹೌದು.
ಈ ಕೆರೆದ ಒಂದು ಸ್ವಲ್ಪ ಸಮಸ್ಯೆ ಏನಾರ ಇದ್ರೆ ನಮಗೆ ಹೇಳ್ರಿ ಅಂತೇಳಿ ಆ ಜ್ಯೋತಿಷ್ಯಗಾರಿಗೆ ಹೇಳಿದಾಗ ಜ್ಯೋತಿಷ್ಯಗಾರ ಹೇಳ್ತಾರ, ಈ ಕೆರೆದ ಸಮಸ್ಯೆ ಏನದ ಅಂತ ಕೇಳಿದ್ರ, ಆ ಕೆರೆಗೆ ಹರ್ಕೊಂಡು ಬಂದಿರತಕ್ಕಂಥ ನೀರ ಜರಿ ಹತ್ತಬೇಕಾದ್ರ ನಿಮ್ಮ ಮನ್ಯಾಗಿರ್ತಕ್ಕಂಥ ಹಿರಿ ಸೊಸಿಗೆ ಬಲಿ ಕೊಡಬೇಕು, ಅವಾಗ ಕೆರೆಯಾಗ ನೀರು ನಿಂದಿರ್ತಾವತ್ತ ಜ್ಯೋತಿಷ್ಯಗಾರರು ಹೇಳಿದ್ರು.
ಏನತ್ರಿ? ಹೌದು.
ಹೌದು ಹೌದು.
ಹೌದು ಹೌದು.
ಜ್ಯೋತಿಷ್ಯಗಾರರು ಹೇಳ್ದ ಕೂಡಲೇ ಮಲ್ಲಣ್ಣಗೌಡರು ಜಾಗಿನ ಮ್ಯಾಗ ಕತ್ತರಿಸಿ ನೆಲಕ್ಕೆ ಬಿದ್ರು.
ಹೌದು.
ನೆಲಕ್ಕೆ ಬಿದ್ರು. ಅಲ್ಲಿದಿಂದ ಅಳ್ಕೊತ್ತು ಮನೆಗೆ ಬಂದ್ರು.
ಮನೆಗೆ ಬಂದ್ರು.
ಆ ಮನೆಗೆ ಬರತ್ತನ ಗೌಡ್ತಿ ಮನ್ಯಾಗಿದ್ದಳು. ಗೌಡ್ತಿ ಕೇಳ್ತಾಳ, ಯಪ್ಪಾ ಗೌಡ್ರ, ಲಗ್ನ ಆಗಿ ಮೂವತ್ತೈದು ವರ್ಷ ಆಗ್ಯದ ನಮ್ಮದು, ಮೂರು ಮಕ್ಕಳು ಹುಟ್ಟ್ಯಾವ, ಮನೆ ತುಂಬ ಮೊಮ್ಮಕ್ಕಳು ಹುಟ್ಟ್ಯಾವ, ಒಂದು ದಿವಸ ನಿಮ್ಮ ಕಣ್ಣಾಗ ನೀರು ಬರೋದು ನಾ ನೋಡಿಲ್ಲ, ಇವತ್ತೇ ಯಾಕೆ ಅಳ್ಳಕತ್ತೀರಿ ಗೌಡ್ರ, ಅಂಥದ್ದು ಏನಾಗ್ಯದ ಅಂದ ಕಾಲಕ್ಕೆ ಅವಾಗ ಗೌಡ್ರು ಹೇಳ್ತಾರ, ಮಲ್ಲಣ್ಣ ಗೌಡ್ರು, ಗೌಡ್ತಿ ನಾ ಯಾಕೆ ಅಳ್ಳಕತ್ತೀನಿ ಅಂತ ಕೇಳಿದ್ರ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆ ಕಟ್ಸ್ಲಿಕತ್ತೀನಲ್ಲ, ಕೆರೆಗೆ ಜರಿ ಹತ್ತಬೇಕಾದ್ರೆ ಹರ್ಕೊಂಡು ಬಂದಿರತಕ್ಕಂಥ ನೀರು ನಿಂದಿರ್ಬೇಕಾದ್ರೆ ನಮ್ಮ ಮನ್ಯಾಗಿನ ಹಿರಿ ಸೊಸಿಗೆ ಬಲಿ ಕೊಡ್ಬೇಕಲ್ಲಕತ್ತಾರ, ಮನಿ ನಡ್ಗಂ ಮುರ್ದಂಗ ಆಗ್ತದ, ಹೆಂಗ ಮಾಡು ಮೊಮ್ಮಕ್ಕಳು ಪರದೇಶ ಆಗ್ತಾವ ಅಂತೇಳಿ ನನಗೆ ದುಃಖ ತಾಳಲಾಗ್ಯದ, ಅದಕ್ಕೆ ಕಳ್ಳಕತ್ನಿ ಅಂದ ಕೂಡಲೇ ಅವಾಗ ಗೌಡ್ತಿ ಹೇಳ್ತಾಳ, ಗೌಡ್ರ ಮತ್ತ ಜ್ಯೋತಿಷ್ಯಗಾರರ ಬಳಿಕ ಹೋಗನ್ರಿ, ಹೋಗಿ ಹಿರಿಸೊಸಿಗೆ ಬೇಡ ಮತ್ತೆ ಯಾರಿಗಾರೆ ಕೊಡ ಮರತ್ತೇಳಿ ಕೇಳ್ಕೊಂಡು ಬರ್ನಿ ತಿಳಿದುಕೊಂಡು ಜ್ಯೋತಿಷ್ಯಗಾರರ ಬಳಿಕ ಬಂದು ಗೌಡ ಗೌಡ್ತಿ ಕೇಳ್ತಾರ, ಯಪ್ಪ ಹಿರಿಯಕ್ಕಿ ಹಿರಿತನಕ ಬೇಕು, ನಡಬರ್ಕಿನಕ್ಕಿ ಮನ್ಯಾಗಿರ್ಬೇಕು, ಆ ಸಣ್ಣ ಸೊಸಿಗೆ ಬಲಿ ಕೊಟ್ರೆ ನಡೀತದೇನ್ರಿ ಅಂತೇಳಿ ಹಿಂಗ ಕೇಳ್ಕೊಂಡ್ರು.
ಏನತ್ರಿ? ಹೋ. ಹೌದು. ಹೌದು ಹೌದು. ಏನತ್ರಿ? ಯಾಕ್ರಿ? ಹೌದು. ಹೌದು. ಏನತ್ರಿ? ಓ. ಹೌದು. ಏನತ್ರಿ? ಹೌದು.
ಅವ ಜ್ಯೋತಿಷ್ಯಗಾರ ನಿಮ್ಮ ಮನ್ಯಾಗಿನ ಯಾವ ಸೊಸಿಗೆ ಕೊಟ್ರೆ ನಡೀತದ ಅಂತೇಳಿ ಹಿಂಗೆ ಹೇಳಿಬಿಟ್ಟ. ಮನ್ಯಾಗ ಬಂದು ಆ ಗಂಡ ಹೆಂಡತಿ ಸಣ್ಣ ಸೊಸಿಗೆ ಬಲಿ ಕೊಡಮ್ರ ಅಂತೇಳಿ ಮಾತಾಡ್ತಿದ್ರು. ಈ ಮಾತು ಸಣ್ಣಕ್ಕಿ ಕಿವಿಗೆ ಬಿತ್ತು.
ಹೌದು ಹೌದು.
ಭಾಗೀರಥಿ ಸಣ್ಣಕ್ಕಿದ್ದಳು.
ಹೌದು.
ಈ ಮಾತು ಕಿವಿಗೆ ಬಿದ್ದು ಕೂಡಲೇ ಭಾಗೀರಥಿ ಅತ್ತಾಳ, ಭಗವಂತ ನನಗ ಯಾಕೆ ಹುಟ್ಟಿಸಿದಿ, ಹುಟ್ಟಿಸಿದ್ರು ಹುಟ್ಟಿಸಲ್ಯಾಕ, ನನ್ನ ಗಂಡನ ಮನೆಗೆ ಬರಂಗ ಮಾಡಿದರೆ ಯಾಕ, ಗಂಡನ ಸುಖ ನನಗೆ ಸಿಗ್ಲಿಲ್ಲ, ನನ್ನ ಸುಖ ಗಂಡಗೆ ಸಿಗ್ಲಿಲ್ಲ, ಲಗ್ನ ಆದ ಒಂದು ತಿಂಗಳದಾಗೆ ನನಗೆ ಇಂಥ ಪರಿಸ್ಥಿತಿ ಬರ್ತಲ್ಲ ಭಗವಂತ ತಿಳಿದುಕೊಂಡು ಬಾಕಲು ತೋಳು ಹಿಡಿದು ದುಃಖ ಮಾಡ್ಲಕತ್ತಳು ಭಾಗೀರಥಿ.
ಏನತ್ರಿ? ಹೌದು. ಹೌದು. ಹೌದು ಹೌದು.
ದುಃಖ ಮಾಡ್ಲಕತ್ತಳು. ಹತ್ತು ಹತ್ತು ಸಾಕಾಯ್ತು ಸಾಕಾಯ್ತು.
ಹೌದು
ಮುಖ ತಕೊಂಡ್ರು ನಕ್ಕೊತ್ತು ಅತ್ತಿ ಬಲ್ಯಕ್ಕ ಬಂದಳು, ಏನೂ ಕೇಳಿಸ್ಲಾರ್ದಂಗ.
ಹೌದು ಹೌದು.
ಅತ್ತಿ ಬಲ್ಯಕ್ಕ ಬಂದತ್ತಾಳ.
ಏನತ್ರಿ?
ಅತ್ತಿ, ಲಗ್ನ ಆಗಿ ಒಂದು ತಿಂಗಳಾಗ್ಯಾದ, ನನ್ನ ಹಡದವ್ರ ಜೀವನ ನೆನ್ಸ್ಲಕತ್ತದ ಅತ್ತಿ.
ಓ ಹೌದು. ಹೌದು.
ನಾಲ್ಕು ದಿವಸ ಇದ್ದು ಬರ್ತೀನಿ, ನನ್ನ ತಾಯಿ ತಂದೆಗೆ ಮಾತಾಡಿಸಿ ಬರ್ತೀನಿ ಅತ್ತಿ ಅಂದ ಕೂಡಲೇ ಅವಾಗ ಅತ್ತಿ ಹೇಳ್ತಾಳ, ಯವ್ವ ನಾಲ್ಕು ದಿವಸ ಇರಬೇಡ, ಎಂಟು ದಿವಸ ಇರು.
ಏನತ್ರಿ? ಹೌದು. ಹಾ.
ನಿನ್ನ ತಾಯಿ ತಂದೆಗೆ ಮಾತಾಡ್ಸಿ, ನಿನ್ನ ಅಣ್ಣತಮ್ಮರಿಗೆ ಮಾತಾಡ್ಸಿ, ನಿನ್ನ ಬಂಧು ಬಳಗಕ್ಕೆ ಎಲ್ಲರಿಗೆ ಮಾತಾಡಿಸ್ಕೊಂಡು ಬಾ, ಯಾರಿಗೆ ಬಿಡಬೇಡ ಅಂತ ಹೇಳಿದ್ರು ಅತ್ತಿದ್ದಕ್ಕಿ.
ಹೌದು ಹೌದು.
ಯಾಕಾಗಲ್ಲ ಅತ್ತಿ ತಿಳಿದುಕೊಂಡು ಆ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದು ತವ್ರ ಮನೆಗೆ ಬಂದು ಪಿಸುವಿ ಅಲ್ಲೇ ಒಕ್ಕಡಿ ತಾಯಿ ತೆಕ್ಕಿಗೆ ಬಿದ್ದಳಕತ್ತಳು ಭಾಗೀರಥಿ.
ಹೌದು ಹೌದು. ಭಾಗೀರಥಿ.
ಅವಾಗ ತಾಯಿ ಕೇಳ್ತಾಳ, ಯವ್ವ ಯಾಕೆ ಅಳ್ಳಕತ್ತಿದ್ದೆ, ಅಂಥದ್ದು ಏನಾಗ್ಯದ ಅಂದ ಕಾಲಕ್ಕ ಬಾಯಿ ಬಿಚ್ಚಿ ಮಗಳು ಮಾತು ಹೇಳ್ಬೇಕತ್ತಾಳ, ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಏನತ್ರಿ? ಹೌದು.
ಹ್ಯಾಂಗ ನನ್ನ ತವ್ರ ಮನೆಗೆ ನನ್ನ ಗಂಡನ ಮನೆಗೆ ಜಗಳ ಹಚ್ಚಲಿ ನಾನು, ಸ್ವಂತ ಮಗಳು ಸಾಯ್ತಾಳಂದ್ರೆ ನನ್ನ ತಾಯಿ ಹ್ಯಾಂಗ ತಡ್ಕೋತಾಳ, ನನ್ನ ತಾಯಿ ಮುಂದೆ ನಾ ಇಂಥ ಮಾತು ಹ್ಯಾಂಗ ಹೇಳಿ ಮಗಳು ಸಾಯ್ತಾಳ ಅಂತೇಳಿ ನಾ ಹ್ಯಾಂಗ ಹೇಳಿ ತಿಳಿದುಕೊಂಡು ತನ್ನ ಗಂಟಲು ಸರ ಬಿಗದವ ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಅಳ್ಳಕತ್ತಾಳ.
ಹೌದು. ಹೌದು ಹೌದು.
ಮಗಳು ಅಳ್ಳಕತ್ತಾಳ ಅಂತೇಳಿ ತಾಯಿನೂ ಅಳ್ಳಕತ್ತಾಳ.
ಹಾ.
ಅದೇ ಸಮಯದೊಳಗೆ ಅಣ್ಣ ಬಂದ.
ಹೌದು.
ಅಣ್ಣ ಬಂದು ಕೇಳ್ತಾನ, ತಂಗಿ ಹಡದವ್ರ ಮುಂದೆ ಹೇಳಕ್ ನಿನಗೆ ಸಂಕೋಚ ಆತಿತ್ತಂದ್ರ ನನ್ನ ಮುಂದೆ ಹೇಳು, ನಿನ್ನ ಸಮಸ್ಯೆ ಏನೇ ಇದ್ರು ನಾನು ಬಗೆಹರಿಸ್ತೀನಿ ತಂಗಿ ಅಂದ ಕಾಲಕ್ಕೆ ಅವಾಗ ತಂಗಿ ಅಣ್ಣನ ಮುಂದೆ ಹೇಳ್ತಾಳ.
ಏನತ್ರಿ? ಹೌದು. ಹೌದು. ಏನತ್ರಿ?
ಖರೆ ಹೇಳಿಲ್ಲ ತಂಗಿ,
ಖರೆ ಹೇಳಿಲ್ಲ, ಸುಳ್ಳು.
ತವ್ರ ಮನೆಯವ್ರ ಮುಂದೆ ಖರೆ ಹೇಳಿಲ್ಲ, ಸುಳ್ಳು ಹೇಳ್ತಾಳ.
ಹೌದು. ಏನತ್ರಿ?
ಏನ್ ಹೇಳ್ತಾಳ ಅಂತ ಕೇಳಿದ್ರ, ಅಣ್ಣ ನಮ್ಮದು ಲಗ್ನ ಆಗಿನ ಒಂದು ತಿಂಗಳು ಆಗಿಲ್ಲ, ನಮ್ಮ ಅತ್ತಿ ಮಾವ ನಮಗೆ ಬ್ಯಾರೆ ಹಾಕ್ತೀನಿ ಅಲ್ಲಕತ್ತಾರ, ನಮಗೆ ಸಂಸಾರ ಹಾದಿನೇ ಗೊತ್ತಿಲ್ಲ, ಅದಕ್ಕೆ ಅಳ್ಳಕತ್ತೀನಿ ಅಣ್ಣ ಅಂತೇಳಿ ಅಣ್ಣನ ಮುಂದೆ ಸುಳ್ಳು ಹೇಳಿದಳು.
ಹೌದು. ಸುಳ್ಳು ಹೇಳದಳು.
ಅವಾಗ ಅಣ್ಣ ಬೈತಾನ, ತಂಗಿ ನೀ ಹುಚ್ಚದಿ, ಕರೆ ನೀವು ಕೂತು ಬ್ಯಾರೆ ಆಗ್ಲಕತ್ತಿಲ್ಲ, ನಿನ್ನ ಅತ್ತಿ ಮಾವ ಕೂತು ಹಿರಿಯರು ಕೂತು ಬ್ಯಾರೆ ಮಾಡ್ಲಕತ್ತಾರ, ಸಂತೋಷದಿಂದ ಬ್ಯಾರೆ ಆಗ ತಂಗಿ.
ಏನತ್ರಿ? ಹುಚ್ಚದಿದಿ. ಹೌದು.
ಇದ್ರಾಗ ಅಳ್ತಕ್ಕಂಥ ವಿಷಯ ಏನಂತೇಳಿ ತಂಗಿ ತಲೆ ಮ್ಯಾಗ ಕೈ ಎಳ್ದ ಅಣ್ಣ ಸಮಾಧಾನ ಮಾಡ್ದ, ತಂಗಿಗೆ ಸಮಾಧಾನ ಆಗಲಿಲ್ಲ.
ಹೌದು ಹೌದು.
ಯಾವಾಗ ನನ್ನ ಮನಸ್ಸಿನ ಮಾತು ಮತ್ತವ್ರ ಮುಂದೆ ಹೇಳಿ ನಾನು ಯಾವಾಗ ನನ್ನ ಮನಸ್ಸು ಹಗುರ ಮಾಡ್ಕೊಳ್ಳಿ ತಿಳಿದುಕೊಂಡು ಅಳ್ಳಕತ್ತಳು. ಅವಾಗ ತಾಯಿ ಬಂದತ್ತಾಳ ಮಗಳಿಗೆ, ಯವ್ವ ಬ್ಯಾರೆ ಹಾಕಿದ್ರೆ ಹಾಕಲ್ಯಾಕ, ನಿನ್ನ ಮೈ ಮ್ಯಾಗ ಬಂಗಾರ ಹಾಕ್ತೀನಿ ಅಂದಳು.
ಏನತ್ರಿ? ಹೌದು.
ಅವಾಗ ಮಗಳು ಮನಸ್ಸಿನ್ಯಾಗ ಅನ್ಕೋ ಅನ್ಕೋತಾಳ, ಯವ್ವ ನಿನ್ನ ಬಂಗಾರ ಒಯ್ದು ಒಲ್ಯಾಗ ಒಕ್ಕಡ ಅಂದಳು.
ಏನತ್ರಿ? ಒಲ್ಯಾಗ ಒಕ್ಕಾಟು.
ಮನಸ್ಸಿನ್ಯಾಗ ಅನ್ಕೊಲಕತ್ತಾಳ ಭಾಗೀರಥಿ.
ಹೌದು.
ಅಪ್ಪ ಬರ್ತಾನ, ಅಪ್ಪ ಬಂದು ಕೇಳ್ತಾನ, ನಿಮ್ಮ ಅವ್ವ ಬಂಗಾರ ಹಾಕ್ತಾಳ, ನಿನ್ನ ಹೆಸರ್ಲೆ ಐದು ಎಕರೆ ಹೊಲ ಮಾಡ್ತೀನಿ ಮಗಳ, ನೀ ಅಳಬೇಡ ಅಲ್ಲಕತ್ತರು.
ಹಾ. ಹೌದು ಹೌದು.
ಅವಾಗ ತಂದಿಗಿನೂ ಮನಸ್ಸಿನ್ಯಾಗ ಅತ್ತಾಳ, ಯಪ್ಪ ನಾನೇ ಹೊಲಕತ್ತೀನಿ, ನಿನ್ನ ಹೊಲ ತಗೊಂಡು ಏನು ಮಾಡ್ಲಿ, ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಏನು? ಹೌದು ಹೌದು.
ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು. ಕರೆ ದುಃಖ ತಾಳಿಲ್ಲ.
ಆ ಮನೆ ಬಿಟ್ಟು ಹೊರಗೆ ಬಂದಳು. ಹೊರಗೆ ಬರತ್ತನ ಭಾಗೀರಥಿ ಗೆಳತಿ ಸಿಕ್ಕಳು.
ಹೌದೌದು.
ಭಾಗೀರಥಿ ಗೆಳತಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಹೇಳಕತ್ತಳು. ಭಾಗೀರಥಿ ಗೆಳತಿ ಕೇಳ್ತಾಳ, ಗೆಳತಿ ಯಾಕೆ ಕಳ್ಳಕತ್ತಿದ್?
ಏನತ್ರಿ?
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಅತ್ತಿ ಮಾವ ಕಳ್ಳಕತ್ತಾರೋ, ನಿನ್ನ ಗಂಡ ಕಳ್ಳಕತ್ತಾನೋ, ಭಾವ ಮೈದುನದೇರ್ ಕಳ್ಳಕತ್ತಾರೋ, ಯಾಕೆ ಕಳ್ಳಕತ್ತಿದ? ಅಂತ ಸಂಕಟ ಏನಾಗ್ಯದ ಗೆಳತಿ ಅಂದ ಕೂಡಲೇ ಅವಾಗ ಭಾಗೀರಥಿ ಹೇಳ್ತಾಳ, ಗೆಳತಿ ನನ್ನ ತ್ರಾಸು ನನ್ನ ನೋವು ಏನದ ಅಂತ ಕೇಳಿದ್ರ, ನನ್ನ ತವರ ಮನೆಯಿಂದ ನನ್ನ ಗಂಡನ ಮನೆಗೆ ಹೋದ್ರೆ ನನ್ನ ಮರಣ ಅದ.
ಏನತ್ರಿ? ಹೌದು. ಹೌದು.
ಯಾಕೆ ಮರಣ ಅದ ಅಂತ ಕೇಳಿದ್ರ, ನಮ್ಮ ಮಾಮ ಮಲ್ಲಣ್ಣಗೌಡರು ಕೆರೆ ಕಡ್ಸ್ಯಾರ, ಕೆರೆಗೆ ನೀರು ಬರ್ಬೇಕಾದ್ರೆ ನನಗೆ ಹಾರ ಕೊಡ್ತೀನಲ್ಲಕತ್ತಾರ, ನಾ ಹ್ಯಾಂಗ ಮಾಡಿ ಅಲ್ಲಿ ಹೋದ್ರೆ ಸಾಯ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಗೆಳತಿತ್ತಾಳ, ನೀ ಒಟ್ಟ ಗಂಡನ ಮನೆಗೆ ಹೋಗಬೇಡ, ಹೋದೆ ಅಂದ್ರೆ ನೀನು ಸಾಯ್ತಿ, ನಿನ್ನಂತ ಗೆಳತಿ ಕಳ್ಕೊಂಡು ನಾವು ಎಲ್ಲಿ ಹುಡುಕುನೋ ತಿಳಿದುಕೊಂಡು ಆ ಭಾಗೀರಥಿಗೆ ಹೇಳಿದ ಕೂಡಲಿನ ಭಾಗೀರಥಿ ಅತ್ತಾಳ, ಗೆಳತಿ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ, ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ಅಳಬೇಡ.
ಏನತ್ರಿ? ಹೋಗ್ಬೇಡ. ಹೌದು. ಏನತ್ತ? ಹೌದು. ಹೌದು.
ಯಾಕೆ ಅಳಬೇಡ ಅಂತ ಕೇಳಿದ್ರ, ನನ್ನ ಅತ್ತಿ ಮಾವ ಅವ್ರ ಸಲುವಾಗಿ ನನ್ನ ಜೀವ ಹೊಡ್ಲಿಕ್ಕತ್ತಿಲ್ಲ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆ ಕಟ್ಸ್ಯಾರ, ಆ ಕೆರೆ ಸಲುವಾಗಿ ನನ್ನ ಜೀವ ಹೋಗ್ತಂದ್ರೆ ನಾನು ಸಂತೋಷದಿಂದ ಪ್ರಾಣ ಕೊಡ್ತೀನಿ, ಈ ಹೆಣ್ಣಿನ ಜೀವನ ಇಟ್ಟಂಗಿರ್ತದ ತಿಳಿದುಕೊಂಡು ಆ ಗೆಳತಿಗೆ ಸಮಾಧಾನ ಹೇಳಿ ತವ್ರ ಮನೆಗೆ ತಾಯಿ ತಂದೆ ಹೇಳಿ ತಿರುಗಿ ತನ್ನ ಗಂಡನ ಮನೆಗೆ ಹೋಗಿ ಹೆಂಗ ಪ್ರಾಣ ಕೊಡ್ತಾಳ ಭಾಗೀರಥಿ ಅಂತಕ್ಕಂಥದ್ದು ಮುಂದೆ ಬರ್ತದ.
ಮುಂದೆ ಬ
ಭಾಗೀರಥಿ ಊರಿನ ಸಲುವಾಗಿ ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟಳು.
ಹೌದು. ಹೌದು.
ಆ ಮಡದಿ ಸತ್ತ ಕೂಡಲೇ ಗಂಡಗ ಕನಸು ಬಿತ್ತು, ಶಲ್ಯ ಸುಟ್ಟಂಗಾಯ್ತು, ಕೋಲು ಮುರಿದಂಗಾಯ್ತು, ಕಟ್ಟಿದ ಮನಿ ಬಿದ್ದಂಗಾಯ್ತು, ರಾತ್ರಿ ಬಾರದಾಗ ಹೆಂಡತಿ ಮಾರಿ ನೋಡಂಗಾಯ್ತು.
ಏನತ್ರಿ? ಹೌದು ಹೌದು.
ಬ್ಯಾರೆ ಊರಿಗೆ ಹೋಗಿದ, ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಹಂಗೆ ಕುದುರೆ ಮ್ಯಾಗ ಕೂತು ತನ್ನ ಊರಿಗೆ ಬಂದ.
ಹೌದು.
ಊರಿಗೆ ಬರತನ ತಾಯಿ ಮನ್ಯಾಗಿದ್ರು. ತಾಯಿ ಕೇಳ್ತಾನ ಮಗ, ಯವ್ವ ನನಗೊಂದು ಕೆಟ್ಟ ಕನಸು ಬಿದ್ದದ, ಶಲ್ಯ ಸುಟ್ಟಂಗಾಗ್ಯದ, ಕೋಲು ಮುರಿದಂಗಾಗ್ಯದ, ಕಟ್ಟಿದ ಮನಿ ಬಿದ್ದಂಗಾಗ್ಯದ, ನನ್ನ ಹೆಂಡತಿ ಮಾರಿ ನೋಡಂಗಾಗ್ಯದ, ಕರಿ ಹೊರಗೆ ನಾನು ನೋಡ್ತೀನಂದ.
ಏನತ್ರಿ? ಹೌದು ಹೌದು.
ಕರಿ ಹೊರಗೆ ನೋಡ್ತೀನಿ ಅಂದ ಕೂಡಲಿನ ತಾಯಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು.
ನಿನ್ನ ಹೆಂಡತಿ ಕೆರೆಯಾಗ ಮುಣಿಗೆ ಸತ್ತಾಳ ಅಂತೇಳಿ ನನ್ನ ಮಗನ ಮುಂದೆ ಹ್ಯಾಂಗ ಹೇಳಿ ನನ್ನ ಮಗ ಹ್ಯಾಂಗ ತಡ್ಕೋತಾನ?
ಹೌದು.
ನನ್ನ ಮಗನ ನನ್ನ ಹೆಂಡತಿ ಸತ್ತಾಳ ಅಂದ ಕೂಡಲೇ ಸಹಿತನ ಅವನು ಸಹಿತ ನನ್ನ ಕೈ ಬಿಟ್ಟು ನನ್ನ ಮಗ ಹೋಗ್ತಾನ ತಿಳಿದುಕೊಂಡು ತಾಯಿ ಏನು ಮಾಡಿದಳು ಅಂತ ಕೇಳಿದ್ರ, ಮಗನಿಗೆ ತಾಯಿನೂ ಸುಳ್ಳು ಹೇಳಿದಳು.
ಸುಳ್ಳು ಹೇಳಿದಳು.
ಏನು ಸುಳ್ಳು ಹೇಳಿದಳು ಅಂತ ಕೇಳಿದ್ರ, ಯಪ್ಪ ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ, ಆ ಇನ್ನೂ ಬಂದಿಲ್ಲ, ಹೋಗಿ ಕರ್ಕೊಂಡು ಬಾ ಅಂತ ಹೇಳಿದಳು.
ಏನು? ಹೌದು.
ಆ ತಾಯಿ ಹೇಳಿದ ಮಾತಿಗೆ ಮತ್ತೆ ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಅದೇ ಕುದುರೆ ಮೇಲೆ ಕೂತು ತನ್ನ ಹೆಂಡತಿ ತವ್ರ ಮನೆಗೆ ಬಂದು ಆ ಅತ್ತಿ ಮಾವು ಕೇಳಿದ ಕೂಡಲೇ ಅತ್ತಿ ಮಾವು ಹೇಳ್ತಾರ, ಯಪ್ಪ ನಿನ್ನ ಹೆಂಡತಿ ಬಂದಿದ್ದಳು ಖರೆ, ಈಗ ನನ್ನ ಮನ್ಯಾಗಿಲ್ಲ, ತಿರುಗಿ ನಿನ್ನ ಮನೆಗೆ ಹೋಗ್ಯಾಳ, ಅಲ್ಲೇ ಹೋಗು ಹುಡುಕು ಅಂದ ಕೂಡಲೇ ಅವನಿಗೆ ಚಿಂತೆ ಆಯ್ತು.
ಏನತ್ರಿ? ಹೌದು. ಚಿಂತೆ ಆಯ್ತು.
ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಹೋಗಿರ್ಬೇಕಂತ ತಿಳಿದುಕೊಂಡು ಆ ಕುದುರೆ ಮ್ಯಾಗಿಂದು ಇಳಿದು ನಡ್ಕೋತ ಹೊಂಟಿದ. ಆ ಭಾಗೀರಥಿ ಗೆಳತಿ ಕಾಲಾಗ ಸಿಕ್ಕಳು, ಹಾದ್ಯಾಗ ಸಿಕ್ಕಳು.
ಹೌದೌದು. ಹೌದು.
ಹೋಗಿ ಭಾಗೀರಥಿ ಗೆಳತಿ ಕೇಳ್ತಾಳ, ಯಾಕ್ರಿ ಆರಾಮಿದ್ದೀರಿ ಅಂತ ಕೇಳಿದ್ರು.
ಏನತ್ರಿ?
ನಾ ಎಲ್ಲ ಆರಾಮಿದ್ದೀನಿ ಕರೆ, ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಾರೇ ಹೋಗ್ಯಾಳ ನೋಡಿರೇನಂತೇಳಿ ಭಾಗೀರಥಿ ಗೆಳತಿ ಕೇಳಿದ ಕೂಡಲಿನ ಭಾಗೀರಥಿ ಗೆಳತಿ ಹೇಳ್ತಾಳ, ನಿನ್ನ ಹೆಂಡತಿಗೆ ನಾನು ನೋಡಿನ ತಂದಳು ಕರೆ, ನಿನ್ನ ಹೆಂಡತಿ ನಿನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ನಿನ್ನ ಹೆಂಡತಿ ಎಲ್ಲಿ ಅದಾಳ ಅಂತ ಕೇಳಿದ್ರ ನಿಮ್ಮ ಅಪ್ಪ ಕಡ್ಸಿರ್ತಕ್ಕಂಥ ಕೆರೆಯಾಗ ಮುಣಿಗ್ಯಾಳ, ಅಲ್ಲಿ ಹೋಗಿ ಹುಡುಕ್ಯಾಡ ಅಂದಳು ಭಾಗೀರಥಿ ಗೆಳತಿ.
ಏನತ್ರಿ? ಹೌದು. ಹೌದು ಹೌದು ಹೌದು.
ಅಲ್ಲಿ ಹೋಗಿ ಹುಡುಕ್ಯಾಡ ಅಂದ ಕೂಡಲೇನೆ
ಹಾ.
ಅವ ಮತ್ತ ಅಲ್ಲೇ ಕುದುರೆ ಮ್ಯಾಗ ಕೂತು ಅಲ್ಲಿದಿಂದ ಅವ್ರ ಅಪ್ಪ ಕಡ್ಸಿರ್ತಕ್ಕಂಥ ಕೆರೆಗೆ ಬಂದು ಕೊನೆ ಕಾಲದೊಳಗೆ ಹೆಂಡತಿ ಮಾರಿ ನೋಡ್ಬೇಕಂತ ತಿಳಿದುಕೊಂಡು ಮೂರ್ ನೂರು ಸಲ ಕೆರೆಯಾಗ ಮುಣಗದ, ಕರೆ ಹೆಂಡತಿ ಹೆಣ ಸಿಗಲಿಲ್ಲ, ಹೆಂಡತಿ ಹೆಣ ಸಿಗಲಿಲ್ಲ.
ಇಲ್ಲ ಇಲ್ಲ. ಹೌದು.
ಕೊನೆ ಕಾಲದಾಗ ಒಂದು ಮಾತು ಹೇಳ್ತಾನ.
ಏನತ್ರಿ?
ಏನಂತ ಹೇಳ್ತಾನ ಅಂತ ಕೇಳಿದ್ರ, ನಾ ಮನಸ್ಸು ಮಾಡಿದ್ರೆ ಹತ್ತು ಹೆಂಡ್ರ ಆಳಬಹುದು, ಅಟ್ಟು ತಾಕತ್ ನನ್ನ ಬಲೆಕದ, ಅಟ್ಟು ಸಿರಿತನ ನನ್ನ ಬಲೆಕದ, ಊರಿನ ಸಲುವಾಗಿ ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟಿದ್ದಲ್ಲ ಸತಿ, ನಿನ್ನಂತಕ್ಕೆ ಜಗತ್ತಿನೊಳಗೆ ನನಗೆ ಎಲ್ಲಿ ಸಿಗುದಿಲ್ಲ, ನನಗೆ ಎಲ್ಲಿ ಸಿಗುದಿಲ್ಲ, ನಾನು ನಿನ್ನ ಸಂಗಟ ಸಾಹಿತ್ಯ ತಿಳಿದುಕೊಂಡು ಆ ಮಾದೇವರಾಯ ಭಾಗೀರಥಿ ಗಂಡ ಹೆಂಗ ಸಾಯ್ತಾನಂತ ಮಾದೇವರಾಯನು ಕಲ್ಲು ಕಟ್ಟಿಕೊಂಡು ಜಿಗಿದು ಪ್ರಾಣ ಬಿಟ್ಟು ಬೆಟ್ಟ.
ಏನು? ಹೌದು ಹೌದು. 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 ಹೌದು.
ಇಲ್ಲಿ ಒಂದು ಮಾತು ಹೇಳುದದ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಹೆಂಡತಿ ಸತ್ತಳು, ಕರೆ ಇಂಥ ಹೆಂಡತಿ ಜಗತ್ತಿನೊಳಗೆ ಎಲ್ಲಿ ಸಿಗುದಿಲ್ಲ ಅಂತೇಳಿ ಗಂಡನು ಸತ್ತ.
ಏನ್ರಿ? ಹೌದು. ಸತ್ತ.
ಇಲ್ಲಿ ಇಬ್ಬರು ಮಂದಿ ಸಮ ಆದ್ರು.
ಹೌದು.
ಹೆಂಗತ್ತ ಕೇಳಿದ್ರ, ಗಂಡು ಹೆಣ್ಣು ಅನ್ನೋದು ಒಂದು ನಾಣ್ಯದ ಮುಖಗಳಿದ್ದಂಗ ಅಂತ ಹೇಳ್ಯಾರ.
ಹೆಂಗ್ರಿ? ಹೌದು ಹೌದು.
ಮಹಾತ್ಮರು ಹೇಳ್ಯಾರ, ಶರಣರು ಹೇಳ್ಯಾರ.
ಹೌದು.
ಅಂದ್ರೂ ಕೂಡ ಇದ್ರೊಳಗ ಕವಿಗಾರರು ಏನು ತಿಳಿಸ್ಯಾರ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದ ಕಣ್ಣ ತಿಳಿ ತಿಳಿಸ್ಯಾರ, ಹೆಣ್ಣಿಗೆ ಜಗದ ಕಣ್ಣತ್ತ ತಿಳಿಸ್ಯಾರ.
ಹೌದು ಹೌದು.